ಯುವಕರಲ್ಲಿ ಕ್ರೀಡಾ ಮನೋಭಾವ ಬೆಳೆಸುವ ಉದ್ದೇಶದಿಂದ ಜೊತೆಗೆ ಯುವ ಪ್ರತಿಭೆಗಳಿಗೆ ಉತ್ತೇಜನ ನೀಡುವ ನಿಟ್ಟಿನಲ್ಲಿ ಆನೇಕಲ್ ತಾಲೂಕಿನ ಹುಸ್ಕೂರು ಗ್ರಾಮದಲ್ಲಿ ಹುಸ್ಕೂರು ಸರ್ಕಾರಿ ಪ್ರೌಢಶಾಲೆಯ ಹಳೆ ವಿದ್ಯಾರ್ಥಿಗಳ ಸಂಘದ ವತಿಯಿಂದ ಪ್ರಥಮ ಬಾರಿಗೆ ರಾಜ್ಯ ಮಟ್ಟದ ಹೊನಲು ಬೆಳಕಿನ ಕಬಡ್ಡಿ ಪಂದ್ಯಾವಳಿಯನ್ನು ಆಯೋಜಿಸಲಾಗಿತ್ತು. ಇನ್ನು ರಾಜ್ಯ ಮಟ್ಟದ ಕಬಡ್ಡಿ ಪಂದ್ಯಾವಳಿಗೆ ಆನೇಕಲ್ ಕ್ಷೇತ್ರದ ಶಾಸಕರಾದ ಬಿ ಶಿವಣ್ಣರವರು ಮತ್ತು ಯುವ ನಾಯಕರಾದ ಹುಸ್ಕೂರು ಮದ್ದೂರಣ್ಣರವರು ದೀಪ ಬೆಳಗಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಶುಭ ಹಾರೈಸಿದರು. ಇನ್ನು ರಾಜ್ಯ ಮಟ್ಟದ ಹೊನಲು ಬೆಳಕಿನ ಕಬಡ್ಡಿ ಪಂದ್ಯಾವಳಿಯಲ್ಲಿ ಸುಮಾರು ಮೂವತ್ತಕ್ಕೂ ಹೆಚ್ಚು ರಾಜ್ಯದ ವಿವಿಧ ಭಾಗದ ತಂಡಗಳು ಭಾಗವಹಿಸಿದರು. ಇನ್ನು ರಾಜ್ಯ ಮಟ್ಟದ ಕಬಡ್ಡಿ ಪಂದ್ಯಾವಳಿಯಲ್ಲಿ ಮೊದಲನೇ ಬಹುಮಾನವನ್ನು ಹುಸ್ಕೂರು ತಂಡ ಪಡೆದುಕೊಂಡರೆ ಎರಡನೇ ಬಹುಮಾನವನ್ನು ಕೋಲಾರ ತಂಡ ಪಡೆದುಕೊಂಡಿತು. ಹಾಗೆಯೇ ಮೂರನೇ ಬಹುಮಾನವನ್ನು ಬೋಳಮಾರನಹಳ್ಳಿ ತಂಡ ಪಡೆದುಕೊಂಡಿತ್ತು. ಇನ್ನು ನಾಲ್ಕನೇ ಬಹುಮಾನವನ್ನು ಜೈ ಹನುಮಾನ್ ತಂಡ ಪಡೆದುಕೊಂಡಿತ್ತು. ಇನ್ನು ಗೆದ್ದಂತಹ ತಂಡಗಳಿಗೆ ಗಣ್ಯರು, ಅತಿಥಿಗಳು ಮತ್ತು ಆಯೋಜಕರು ಬಹುಮಾನವನ್ನು ವಿತರಣೆ ಮಾಡಿದರು. ಇನ್ನು ಕಾರ್ಯಕ್ರಮದಲ್ಲಿ ಅತಿಥಿಗಳಾಗಿ ಡಾಕ್ಟರ್ ಚಿನ್ನಪ್ಪ ಚಿಕ್ಕಹಾಗಡೆ, ಹುಸ್ಕೂರು ಪಾಪಣ್ಣ, ಚಿಕ್ಕನಾಗಮಂಗಲ ಗುರು ಶ್ರೀನಿವಾಸ್, ಸರ್ಜಾಪುರ ಶ್ರೀನಿವಾಸ್, ಸತೀಶ್, ಮುನಿರಾಜ್, ಸರ್ಪೇಶ್, ಚಿಕ್ಕನಾಗಮಂಗಲ ವೆಂಕಿ, ಮುನೇಶ್, ಸಂತೋಷ್, ಪ್ರವೀಣ್, ಮಲ್ಲೇಶ್, ಚಲುವರಾಜ್, ಶಿವರಾಮ್. ಇನ್ನು ಕಬಡ್ಡಿ ಪಂದ್ಯಾವಳಿಯಲ್ಲಿ ಆಯೋಜಕರಾದ ಜಯರಾಜ್, ವಿಜಯ್, ಮುನಿರಾಜ್, ಪ್ರಮೋದ್, ಮನು, ಮಂಜುನಾಥ್, ಮದನ್, ಅಜಯ್, ಕಾರ್ತಿಕ್, ಅಜಿತ್, ಅನಿಲ್, ಮನೋಜ್, ರಮೇಶ್ ಮತ್ತು ಹುಸ್ಕೂರು ಸರ್ಕಾರಿ ಪ್ರೌಢಶಾಲೆಯ ಹಳೆಯ ವಿದ್ಯಾರ್ಥಿಗಳ ಸಂಘದವರು ಮತ್ತು ಕ್ರೀಡಾಪಟುಗಳು ಭಾಗವಹಿಸಿದರು.
Captain, last three minutes to go. ಕೊನೆಯ ಮೂರು ನಿಮಿಷದ ಆಟ ಮಾತ್ರ ಬಾಕಿ ಇದೆ. ಹುಸ್ಕೂರು ತಂಡದ ಯುವ ದಾಳಿಗಾರ ಭಾಗದಲ್ಲಿ ಟೀಮ್ ಎಂಟ್ರಿ ಮಾಡಿಕೊಳ್ಳಿ ಆದಷ್ಟು ಬೇಗ. ಮುಂದಿನ ಪಂದ್ಯ ಕೂಡ್ಲು ಬಿ ವಿರುದ್ಧ ಅಂದ್ರಳ್ಳಿ. ಇದೇ ವಿಶೇಷವಾಗಿ ಕ್ರೀಡಾ ಪ್ರೋತ್ಸಾಹ. ರೈಟ್ ಕಾರ್ನರ್ ಭಾಗದಿಂದ ಬ್ಲಾಕ್ ಮಾಡುವಂತ ಪ್ರಯತ್ನ ಇತ್ತು. ಉತ್ತಮವಾದಂತ ವಿಜಯಶಾಲಿಯಾಗಿ ಶುಭಾರಂಭವನ್ನು ಮಾಡಿಕೊಂಡಿದ್ದಾರೆ. ನಿಮ್ಮೆಲ್ಲರ ಜೋರಾದ ಚಪ್ಪಾಳೆಯೊಂದಿಗೆ ಹುಸ್ಕೂರು ಪ್ರೌಢಶಾಲೆ ಹಳೆಯ ವಿದ್ಯಾರ್ಥಿಗಳ ಸಂಘ ಎಲ್ಲ ನಮ್ಮ ಆಯೋಜಕರು ಗೌರೀಶ್, ವಿಜಯ್ ಕುಮಾರ್, ಮುನ್ರಾಜು, ಪ್ರಮೋದ್, ಮಂಜುನಾಥ್, ಮನು, ಅಜಯ್, ಅಜಿತ್, ಕಾರ್ತಿಕ್, ರಮೇಶ್, ಮನೋಜ್, ಅನಿಲ್, ಮದನ್ ಹಾಗೂ ಎಲ್ಲ ನಮ್ಮ ಹಳೆಯ ವಿದ್ಯಾರ್ಥಿಗಳು ತಂಡಗಳ ಒಂದು ಪರಿಚಯ ಕಾರ್ಯಕ್ರಮದಲ್ಲಿ ಒಂದು ಕಡೆ ಆದ್ರೆ ಇನ್ನೊಂದು ಕಡೆ ಆತಿಥೇಯ G H S Huskur two thousand eleven batch ಅಂತಿಮವಾಗಿ ಫೈನಲ್ ಪಂದ್ಯವನ್ನು ಆಡ್ಲಿಕ್ಕಿದ್ದಾರೆ. ನಮ್ಮ ಮಲ್ಲೇಶ್ ಅಣ್ಣರವರಿಗೂ ಸಹ ಧನ್ಯವಾದ. ಹಾಗೆ ಅಂಕಣವನ್ನ ಬಹಳ ಅಚ್ಚುಕಟ್ಟಾಗಿ ಸಜ್ಜು ಮಾಡಿ ಸುಣ್ಣ ಬಣ್ಣದೊಂದಿಗೆ ಈ ಕಾರ್ಯಕ್ರಮದ ಒಂದು ಯಶಸ್ಸಿನಲ್ಲಿ ಭಾಗಿಯಾಗಿರುವಂತಹ ಎಲ್ಲ ನಮ್ಮ ಅಂಕಣ ನಿರ್ಮಾಣ ಮಾಡಿರುವವರಿಗೂ ಸಹ ಈ ಸಂದರ್ಭದಲ್ಲಿ ಅಭಿನಂದನೆ ಸಲ್ಲಿಸ್ತಾ, ಹಾಗೆ ತೀರ್ಪುಗಾರರಾಗಿ ಬೆಳಗ್ಗೆಯಿಂದಲೂ ಸಹ ಈ ಒಂದು ಕಾರ್ಯಕ್ರಮದ ಯಶಸ್ಸಿನಲ್ಲಿ ಭಾಗಿ.
ಮತ್ತೆ ದಾಳಿಯಲ್ಲಿ ಕಿರಣ, ಚಿನ್ನದ ನಾಡು ಕೋಲಾರ ತಂಡದ ಒಬ್ಬ ಶ್ರೇಷ್ಠ ಆಲ್ರೌಂಡರ್ ಆಟಗಾರ. ಲೆಫ್ಟ್ ಕಾರ್ನರ್ ಭಾಗದಲ್ಲಿ ಜಿತಿನ್, ರೈಟ್ ಕವರ್ ಭಾಗದಲ್ಲಿ ವಿನೋದ, ರೈಟ್ ಕಾರ್ನರ್ ಭಾಗದಲ್ಲಿ ಧನುಷ್. ಎಸ್, ರೈಟ್ ಕಾರ್ನರ್ ಭಾಗದಿಂದ ಚೈನ್ ಟ್ಯಾಕಲ್ ನ ಪ್ರಯತ್ನ. ಬಲಿಷ್ಠ ದಾಳಿಗಾರ, ಕಬಡ್ಡಿಗೆ ಹೇಳಿ ಮಾಡಿಸಿದಂತ ಒಂದು ದೇಹದಾಢ್ಯತೆಯನ್ನು ಹೊಂದಿದ್ದಾನೆ. Naik G H S Huskur two thousand eleven batch ತಂಡದ ಒಬ್ಬ ಪ್ರೊ ಕಬಡ್ಡಿಯ ಖ್ಯಾತ ಆಟಗಾರ, ಪಟ್ನಾ ಪೈರೇಟ್ಸ್ ತಂಡವನ್ನು ಪ್ರತಿನಿಧಿಸಿದಂತಹ ಆಟಗಾರ. ಈ ಬಾರಿ ರಾಮಕೃಷ್ಣ ದಾಳಿಯಲ್ಲಿ ಅಭಿ, ಬೆಂಗಳೂರು ವಿಶ್ವವಿದ್ಯಾನಿಲಯ ಕಬಡ್ಡಿ ತಂಡವನ್ನು ಪ್ರತಿನಿಧಿಸಿದಂತಹ ಆಟಗಾರ. ಕಿರಣ ಜೂನಿಯರ್ ಹಾಗೂ ಸೀನಿಯರ್ ವಿಭಾಗದಲ್ಲಿ ಕರ್ನಾಟಕ ರಾಜ್ಯ ತಂಡವನ್ನು ಪ್ರತಿನಿಧಿಸಿದಂತಹ ಅನುಭವ ಇತ್ತು. ಆದರೆ ಈ ಬಾರಿ ಧನುಷ ಹಾಗೂ ಎಸ್ ರತನ್ ನಾಯ್ಕ್ ಒಬ್ಬ ರಾಷ್ಟ್ರೀಯ ಕಬಡ್ಡಿ ಆಟಗಾರ. ಲೆಫ್ಟ್ ಕಾರ್ನರ್ ಭಾಗದಲ್ಲಿ ಸ್ಯಾಂಡಿ, ರೈಟ್ ಕಾರ್ನರ್ ಭಾಗದಲ್ಲಿ ವಸಂತ, ಇಬ್ಬರ ಅದ್ಭುತವಾದಂತಹ ಡಿಫೆಂಡರ್ಗಳ ನಡುವೆ ರತನ್. ಭೀಮಾ ಒಬ್ಬ ಬಲಿಷ್ಠ ದಾಳಿಗಾರ, ಅಂಕವನ್ನು ಪಡೆಯಬೇಕಾದಂತ ಒತ್ತಡದ ಸ್ಯಾಂಡಿ ಹಾಗೂ Vasantha. Two thousand eleven batch ದಾಳಿಯಲ್ಲಿ ಕನ್ಯಾಕುಮಾರಿಯ ಬಾಬು, ದಾಳಿಯಲ್ಲಿ ಅಭಿ.
ತೀರ್ಪುಗಾರರ ತೀರ್ಪು ಅಂತಿಮ. ದಯವಿಟ್ಟು ಕ್ರೀಡಾಪಟುಗಳು ಅದಕ್ಕೆ ಬೆಲೆ ಕೊಡಬೇಕು.
ಉತ್ತಮವಾದಂತ
ಚಪ್ಪಾಳೆನೂ ಬರ್ತಾ ಇಲ್ಲ, ಜೋಶು ಇಲ್ಲ.
ಮಲ್ಲೇಶಣ್ಣರವರು ಎಲ್ರಿಗೂ ಊಟ. ಭೀಮಾ What a ride. Bhima ಇದೀಗ ದಾಳಿಯಲ್ಲಿ ಕೋಲಾರದ ಟಗರು ಮಹೇಶ್. ಎಸ್, ಉತ್ತಮವಾದಂತಹ ಒಂದು ಟಚ್ ಪಾಯಿಂಟ್, ಕ್ವಿಕ್ ಆದಂತಹ ಒಂದು ಹ್ಯಾಂಡ್ ಟಚ್ ಲೆಫ್ಟ್ ಕಾರ್ನರ್ ಭಾಗದಲ್ಲಿದ್ದಂತಹ ಜಿತಿನ್ ಅವರನ್ನ ಇಲ್ಲಿ ಔಟ್ ಮಾಡ್ತಾ. ಎಸ್, ಹನ್ನೊಂದು ನಾಲ್ಕು ಹುಸ್ಕೂರು ತಂಡದ ಪರವಾಗಿ. ಭೀಮನಲ್ಲಿ ಕಾಣ್ಬೋದು ಈ ಬಾರಿ.
ಮಂಜುನಾಥ್, ಮನು, ಅಜಯ್, ಅಜಿತ್, ಕಾರ್ತಿಕ್, ರಮೇಶ್, ಮದನ್, ಮನೋಜ್, ಅನಿಲ್ ಹಾಗೆ ಅವ್ರ ಜೊತೆಲಿ ನಮ್ಮ ಮಲ್ಲೇಶಣ್ಣ ಎಲ್ಲರೂ ಸೇರಿ ಒಂದೊಳ್ಳೆ ಕಾರ್ಯಕ್ರಮನ ಆಯೋಜಿಸಿದ್ದಾರೆ. ನಮ್ಮ ಭಾಷಾ ಸರ್ ಅವರ ಫುಲ್ ಟೀಮ್ಗೆ ಸರ್ಕಾರಿ ಪ್ರೌಢಶಾಲೆ ಹಳೆಯ ವಿದ್ಯಾರ್ಥಿಗಳ ಪರವಾಗಿ. ಹೌದು Captain, last three minutes to go. Sixteen seven in favour of G H S two thousand eleven batch. ದಾಳಿಯಲ್ಲಿ ಅಭಿ, ಚಿನ್ನದ ನಾಡು ಕೋಲಾರ ತಂಡದ ಒಬ್ಬ ಯುವ ಪ್ರತಿಭೆ, ಚುರುಕಿನ ಪಾದಗಳ ಚಲನೆಯೊಂದಿಗೆ ಬೆಂಗಳೂರು ವಿಶ್ವವಿದ್ಯಾನಿಲಯ ಕಬಡ್ಡಿ ತಂಡವನ್ನು ಸಹ ಪ್ರತಿನಿಧಿಸಿದಂತ ಅನುಭವ ಇದೆ ಅಭಿ. ದಾಳಿಯಲ್ಲಿ Bhima. Sixteen nine in favour of G H S. ಈ ಒಂದು ಕಾರ್ಯಕ್ರಮಕ್ಕೆ ಪ್ರತ್ಯಕ್ಷವಾಗಿ ಹಾಗೂ ಪರೋಕ್ಷವಾಗಿ ಸಹಕರಿಸಿದ ಎಲ್ರಿಗೂ ಅಭಿನಂದನೆ ಸಲ್ಲಿಸ್ತಾ team G H S Huskur two thousand eleven batch ದ್ವಿತೀಯ ಸ್ಥಾನವನ್ನು ಪಡ್ಕೊಳ್ತಾ ಇದ್ದಾರೆ ಚಿನ್ನದ ನಾಡು ಕೋಲಾರ ಫ್ಲೇಮಿಂಗ್ ಈಗಲ್ಸ್ ಬೋಳ್ಮಾರ್ನಹಳ್ಳಿ ಚತುರ್ಥ ಸ್ಥಾನಕ್ಕೆ ಆಯ್ಕೆಯಾಗಿರ್ತಾರೆ ಜೈ ಹನುಮಾನ್. ಈಗ ನೇರವಾಗಿ ಬಹುಮಾನ ವಿತರಣಾ ಕಾರ್ಯಕ್ರಮವನ್ನ ನಮ್ಮ ಸರ್ಜಾಪುರ ಸೀನಣ್ಣರವರು ಹಾಗೆ ಶ್ರೀಯುತ ಸತೀಶ್ ಅಣ್ಣರವರು ಹಾಗೂ ಎಲ್ಲ ನಮ್ಮ ಅತಿಥಿಗಳು ನೆರವೇರಿಸ್ಕೊಡ್ಬೇಕಂತ ಕೇಳ್ಕೊಳ್ತಾ.
ಮತ್ತು ಹುಸ್ಕೂರು ಗ್ರಾಮದಲ್ಲಿ ಹಳೆಯ ವಿದ್ಯಾರ್ಥಿಗಳ ಸಂಘದವರಿಂದ ವತಿಯಿಂದ ಕಬಡ್ಡಿ ಪಂದ್ಯಾವಳಿಗಳನ್ನು ಏರ್ಪಡಿಸಿದ್ದಾರೆ. ಸುಮಾರು ನಲವತ್ತು ಟೀಮ್ ಬಂದಿದೆ ಇವತ್ತು ಕಬಡ್ಡಿ ಆಡೋದಕ್ಕೆ. ಹಳೆಯ ವಿದ್ಯಾರ್ಥಿಗಳು ಒಂದು ಮೊನ್ನೆ ಒಂದು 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 ವಾರದಿಂದ ಸಿದ್ಧತೆ ಮಾಡಿ ಪಾಪ ಅವರೇನು ಅಷ್ಟೊಂದು ಪ್ರ ಪ್ರಸಾರ ಮಾಡಲಿಲ್ಲ, ಮಾಡೋಕ್ಕೋಗಲಿಲ್ಲ. ಫೋನ್ ಮುಖ ಮುಖಾಂತರ ಎಲ್ಲರಿಗೂ ಹೇಳಿ ಒಂದು ನಲವತ್ತು ಟೀಮ್ ಕರೆಸಿದ್ದಾರೆ. ಮುಂದಿನ ದಿನಗಳಲ್ಲಿ ಒಳ್ಳೆ ಇನ್ನೂ ಟೀಮ್ಗಳನ್ನು ಒಂದು ಪ್ರಾಕ್ಟೀಸ್ ಮಾಡಿ ಅನೌನ್ಸ್ ಮಾಡಿದರೆ, ಒಂದು ತಿಂಗಳು ಮೊದಲೇ ಮಾಡಿದರೆ ಎಲ್ಲ ತಾಲೂಕಲ್ಲೆಲ್ಲ ಪ್ರಾಕ್ಟೀಸ್ ಮಾಡ್ಕೊಂಡು ಬರ್ತಾಯಿದ್ರು. ಕಬಡ್ಡಿ ಕೆಲವು ದಿನಗಳಿಂದ ನಶಿಸಿ ಹೋಗ್ತಾ ಇದೆ, ಕ್ರಿಕೆಟಿಂದ ಕಬಡ್ಡಿ ನಶಿಸಿ ಹೋಗ್ತಾ ಇದೆ. ಈ ಕಬಡ್ಡಿ ನಮ್ಮ ದೇಶದ ದೇಶೀಯ ಆಟ ಇದು. ಹಾಗಾಗಿ ಕಬಡ್ಡಿಗೆ ಎಲ್ಲ ಫಸ್ಟು ಮೊದಲು ಎಲ್ಲ ಗ್ರಾಮಗಳಲ್ಲಿ ಕಬಡ್ಡಿಗಳು ಆಡಿ ಒಳ್ಳೆ ಪ್ರೋತ್ಸಾಹ ಸಿಗ್ತಾಯಿತ್ತು. ಈ ಕಬಡ್ಡಿ ಆಡೋರೇ ಸಾಮಾನ್ಯವಾಗಿ ಕಡಿಮೆ ಆಗಿಬಿಟ್ಟಿದ್ದಾರೆ. ಕಬಡ್ಡಿ ಆಟಕ್ಕೆ ಒಂದು ಆಟ ಚೆನ್ನಾಗಿರ್ತದೆ. ಈ ಕಬಡ್ಡಿನ ಆ ಗಂಡುಗಲಿಗಳ ಆಟ ಅಂತಲೇ ಹೇಳ್ತಾರೆ. ಹಾಗಾಗಿ ಕಬಡ್ಡಿ ನೋಡೋಕ್ಕೆ ನಮಗೂ ಜಾಸ್ತಿ ಇಂಟ್ರೆಸ್ಟ್ ಇದೆ. ಮುಂದಿನ ದಿನಗಳಲ್ಲಿ ಒಳ್ಳೆ ಈ ಪಬ್ಲಿಸಿಟಿ ಮಾಡಿ ಕಬಡ್ಡಿನ ಪಂದ್ಯಾವಳಿ ವಿದ್ಯಾರ್ಥಿಗಳು ನಾವು ಪ್ರೋತ್ಸಾಹ ಮಾಡಿ ಮಾಡಿ ಒಳ್ಳೆ ರೀತಿಯಲ್ಲಿ ನಡೆಸ್ಕೊಡ್ತೀವಿ ಅಂತ.
ಯುವಕರು ಏನು ಹೇಳಕ್ಕೆ ಇಷ್ಟಪಡ್ತಾರೆ?
ಇವತ್ತು ನೋಡೋಕೆ ಒಂಥರ ಚೆನ್ನಾಗಿದೆ. ಹಳೆ ಹಳೆಯ ಹಳಬ ಹಳಬರೆಲ್ಲ ಆಡ್ತಾ ಇದ್ದಾರೆ ಕಬಡ್ಡಿಗಳು. ಹಾಗಾಗಿ ಅವರಿಗೆಲ್ಲ ಅಭ್ಯಾಸಗಳಿಲ್ಲ ಕಬಡ್ಡಿ ಆಡಿ ಆದ್ರೂ ಆಡ್ತಾ ಇದ್ದಾರೆ. ನೋಡೋಕೆ ಚೆನ್ನಾಗಿರ್ತದೆ. ಅಡಗು ಹಳಬ ನೋಡೋಕೆ ಚೆನ್ನಾಗಿರ್ತದೆ. ಆಡಿಬಿಟ್ಟಿರ್ತಾರಲ್ಲ, ನೋಡೋಕೆ ಚೆನ್ನಾಗಿರ್ತದೆ. ಯಾಕೆ ಪ್ರಾಕ್ಟೀಸ್ ಇರಲ್ಲ, ನೋಡೋಕೆ ಚೆನ್ನಾಗಿರ್ತದೆ. ಅದಾಗಿ ಸ್ವಲ್ಪ ನೋಡೋಣ ಕೂತು ಕೂತಿದ್ದೆ ನಾವು.
ಹುಸ್ಕೂರು ಹಳೆಯ ವಿದ್ಯಾರ್ಥಿಗಳ ಸಂಘದಿಂದ
ಐದು ಅಂಕವನ್ನು ಹೊತ್ತು ತಂದಿದ್ದಾನೆ ನಮ್ಮ ಭೀಮಾ.
ಕಬಡ್ಡಿಯನ್ನು ಕಬಡ್ಡಿಯನ್ನು ಆಯೋಜಿಸಲಾಗಿದೆ. ಇವತ್ತು ನಮ್ಮ ಈ ಉದ್ಘಾಟನೆಗೆ ನಮ್ಮ ಆನೇಕಲ್ ಶಾಸಕರಾದಂಥ ಶಿವಣ್ಣವರು ಬಂದಿದ್ದರು, ನಮ್ಮ ಬ್ಲಾಕ್ ಅಧ್ಯಕ್ಷರಾದಂಥ ಮಧುವರು ಮತ್ತು ನಮ್ಮ ಪಂಚಾಯಿತಿಯ ಉಪಾಧ್ಯಕ್ಷರಾದಂಥ ಅಧ್ಯಕ್ಷರು ಶಿವರಾಮ್ ಅವರು ಮತ್ತು ಎಲ್ಲ ನಮ್ಮ ಸಂಗಡಿಗರು, ನಮ್ಮ ಪಕ್ಷದ ಹಿರಿಯರು ಎಲ್ಲರೂ ಬಂದು ಇವತ್ತು ಉದ್ಘಾಟನೆ ಮಾಡಿ ಈ ಕಬಡ್ಡಿಗೆ ಒಂದು ಮೆರುಗು ತಂದಿದ್ದಾರೆ. ಈ ಕಬಡ್ಡಿ ಈಗ ಎಲ್ಲ ಮರ್ತೋಗ್ಬಿಟ್ಟಿದ್ರು, ಈಗೆಲ್ಲ ಹೊಸದಾಗೆಲ್ಲ ಇದು ಮಾಡಿ ಎಲ್ಲರೂ ಅದನ್ನೊಂದು ನೆನಪಿಸ್ತಾ ಇದ್ದಾರೆ. ಇದೊಂದು ಗ್ರಾಮೀಣ ಕ್ರೀಡೆ. ಈ ಹಳ್ಳಿಗಳಲ್ಲಿ ಇದೊಂದು ಮುನ್ ಮುಂಚೆಯಿಂದ ಒಂದು ಗ್ರಾಮೀಣ ಕ್ರೀಡೆಯಾಗಿ ಆಯೋಜಿಸ್ಕೊಂಡು ಬಂದಿದ್ದಾರೆ. ಈಗ ಎಲ್ಲ ನಮ್ಮ ಆನೇಕಲ್ ತಾಲೂಕಿನಲ್ಲಿ ಒಂದು ಮೂವತ್ತು ಮೂವತ್ತೈದು ಟೀಮ್ ಬಂದಿದ್ದಾವೆ. ಎಲ್ಲ ಮಕ್ಕಳು ಚೆನ್ನಾಗಿ ಅವರು ಆಡಿ ಎಲ್ಲ ಒಂದು ಬಹುಮಾನ ಪಡ್ಕೋಬೇಕು. ಯಾವುದೇ ಒಂದು ಗೊಂದಲ ಇಲ್ದಿರ ಎಲ್ಲ ಹುಡುಗ.
ದಿನ ನಮ್ಮ ಹುಸ್ಕೂರಿನ ಏನು ವಿದ್ಯಾರ್ಥಿಗಳು, ಯುವಜನರು ನಮ್ಮ ದೇಶೀಯ ಕ್ರೀಡೆ ಕಬಡ್ಡಿಯನ್ನು ಇವತ್ತು ಆಯೋಜನೆ ಮಾಡಿದ್ದಾರೆ. ಅವರಿಗೆ ತುಂಬ ಹೃದಯದ ವಂದನೆಗಳು ಸಲ್ಲಿಸ್ತಾ, ನಮ್ಮ ಆನೇಕಲ್ ತಾಲೂಕಿನಲ್ಲಿ ಪ್ರತಿ ಹಳ್ಳಿಗಳಲ್ಲಿ ಕಳೆದ ಇಪ್ಪತ್ತು ವರ್ಷಗಳ ಹಿಂದೆ ಇಂಥ ಒಂದು ಅದ್ಭುತವಾದ ಕಬಡ್ಡಿ ಕ್ರೀಡೆ ಇತ್ತು. ಆದರೆ ಇವತ್ತಿನ ಈ ಮೊಬೈಲು ಮತ್ತು ಸಾಮಾಜಿಕ ಜಾಲತಾಣಗಳ ಹಾವಳಿಯಿಂದ ಎಲ್ಲವೂ ಕೂಡ ನಶಿಸಿ ಹೋಗಿದೆ. ಜೊತೆಗೆ ಇವತ್ತು ಏನಾಗಿದೆ ಅಂತೇಳಿದರೆ, ಪ್ರತಿಯೊಂದು ಗ್ರಾಮಗಳಲ್ಲೂ ಕೂಡ ಕಬಡ್ಡಿಗಿಂತ ಕ್ರಿಕೆಟು ಮತ್ತೊಂದು ಈ ಥರ ಒಂದು ಕ್ರೀಡೆಗೆ ಆದ್ಯತೆ ಕೊಡ್ತದೆ. ನಮ್ಮ ಆನೇಕಲ್ ತಾಲೂಕಿನಲ್ಲಿ ಗ್ರಾಮಾಂತರ ಪ್ರದೇಶದಲ್ಲಿ ಪ್ರತಿ ಹಳ್ಳಿಯಲ್ಲಿ ಕೂಡ ಇಂಥ ಕ್ರೀಡೆಗಳು ನಡೀತಾ ಇತ್ತು. ಮತ್ತು ಕಬಡ್ಡಿ ಏನಪ್ಪ ಅಂತೇಳಿದರೆ ಶಕ್ತಿ ಮತ್ತು ಒಂದು ತಂತ್ರಜ್ಞಾನ, ಒಂದು ಟೆಕ್ನಿಕಲ್ ಕ ಕ್ರೀಡೆ ಆಗಿರ್ತದೆ ಮತ್ತು ದೈಹಿಕವಾಗಿ ಸಾಮರ್ಥ್ಯವಾಗಿ ಕೂಡ ಇದು ಒಂದು ಒಳ್ಳೆ ಕ್ರೀಡೆ ಆಗಿರ್ತದೆ. ಈಗಾಗಲೇ ನಮ್ಮ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಶಾಸಕರು ಆದಿಯಾಗಿ ಸ್ಥಳೀಯ ಎಲ್ಲ ಮುಖಂಡರುಗಳು ಕೂಡ ಅವರಿಗೆ ಅಭಿನಂದನೆ ಸಲ್ಲಿಸಿದ್ದಾರೆ. ನಾನು ಕೂಡ ಈ ಒಂದು ಕ್ರೀಡೆಯನ್ನು ಆಯೋಜನೆ ಮಾಡಿದಂಥ ಎಲ್ಲ ಯುವ ಮಿತ್ರರಿಗೆ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಯಾಕಂತ ಹೇಳಿದರೆ ಇಂಥ ಒಂದು ಕ್ರೀಡೆಗಳಿದ್ದರೆ ದೈಹಿಕವಾಗಿ, ಸಾಮಾಜಿಕವಾಗಿ ಮತ್ತು ಅವರು ಸಬಲರಾಗ್ತಾರೆ ಮತ್ತು ಯಾವುದೇ ದುಶ್ಚಟಗಳಿಗೆ ಬಲಿ ಆಗ ಆಗಲ್ಲ. ಆದರೆ ಇವತ್ತು ಬೆಳಗಾದರೆ ಸಂಜೆ ಆದರೆ ಪ್ರತಿಯೊಬ್ಬರು ಕೂಡ ದುಶ್ಚಟಗಳಿಗೆ ಯುವಜನರು ಮಾರಿ ಹೋಗ್ತಿದ್ದಾರೆ. ಇಂಥ ಕ್ರೀಡಾಪಟುಗಳು ನಡೆದಾಗ ಅವೆಲ್ಲವೂ ಕೂಡ ಮರಿ ಆಗ್ತದೆ. ಹಾಗಾಗಿ ಈ ಒಂದು ಕ್ರೀಡೆಗೆ ಆಯೋಜನೆ ಮಾಡಿದಂಥ ಎಲ್ಲ ಹಳೆ ವಿದ್ಯಾರ್ಥಿಗಳಿಗೆ ತುಂಬ ಹೃದಯದ ವಂದನೆಗಳು.
ನಮ್ಮ ಹುಸ್ಕೂರು ಗ್ರಾಮದಲ್ಲಿ ಹಳೆ ವಿದ್ಯಾರ್ಥಿ ಸರ್ಕಾರಿ ಪ್ರೌಢಶಾಲೆ ಹಳೆ ವಿದ್ಯಾರ್ಥಿಗಳ ಸಂಘದ ವತಿಯಿಂದ ಕಬಡ್ಡಿ ಪಂದ್ಯಾವಳಿಗಳು ಏರ್ಪಡಿಸಿದ್ದಾರೆ. ಮೊದಲನೇದಾಗಿ ಅವರಿಗೆ ಅಭಿನಂದನೆಗಳನ್ನು ತಿಳಿಸ್ತೀನಿ. ಎಲ್ಲ ಒಟ್ಟಾಗಿ ಸೇರಿ ಈ ನಮ್ಮ ಒಳ್ಳೆ ಗ್ಯಾಲರಿ ಹಾಕಿ ಮಾಡಿದ್ದಾರೆ. ಬಟ್ ಅವರು ಜಾಸ್ತಿ ಪ್ರಚಾರ ಮಾಡಿಲ್ಲ, ಹಾಗಾಗಿ ಜನ ಸ್ವಲ್ಪ ಕಮ್ಮಿ ಬಂದಿದ್ದಾರೆ. ಮುಂದಿನ ದಿನಗಳಲ್ಲಿ ಪ್ರಚಾರ ಹೆಚ್ಚು ಮಾಡಿ ಒಳ್ಳೆ ಕೆಲಸ ಮಾಡ್ತಾಯಿದ್ರೆ ಅವರಿಗೆ ಅಭಿನಂದನೆಗಳಂತ.
ಒಂದು ಇತಿಹಾಸ ಇದೆ. ಅದರಲ್ಲೂ ನಮ್ಮ ಶಾಲೆಯ ವಿದ್ಯಾರ್ಥಿಗಳು ನಮ್ಮ ಶಾಲೆಯಲ್ಲಿ ಕಲಿತು ಒಂದು ಜೀವನದಲ್ಲಿ ಒಂದು ಹಂತಕ್ಕೆ ಬಂದು ನಮ್ಮ ಶಾಲೆಯ ಮಕ್ಕಳಿಗೂ ಈಗಲೂ ಕೂಡ ಸ್ಫೂರ್ತಿ ಆಗ್ತಿದ್ದಾರೆ. ಎಷ್ಟೋ ಹಳೆ ವಿದ್ಯಾರ್ಥಿಗಳಲ್ಲಿ ವಿದ್ಯಾರ್ಥಿಗಳು ನಮ್ಮ ಶಾಲೆಯಲ್ಲಿ ಪಿ ಟಿ ಮಾಸ್ಟರ್ ಹುದ್ದೆ ಖಾಲಿ ಇದೆ, ಇವರೇ ಬಂದು ನಮ್ಮ ಮಕ್ಕಳಿಗೆಲ್ಲ ಪ್ರಾಕ್ಟೀಸ್ ಮಾಡಿಸಿ ಪಂದ್ಯಗಳಿಗೆಲ್ಲ ಕರ್ಕೊಂಡು ಹೋಗ್ತಿದ್ದಾರೆ. ಎಲ್ಲ ವಿದ್ಯಾರ್ಥಿಗಳ ಪ್ರೋತ್ಸಾಹ ನಮ್ಮ ಶಾಲೆಗೆ ಯಾವಾಗ್ಲೂ ಇದೆ. ಇದೇ ಥರ ಇನ್ನೂ ಕೂಡ ಹೆಚ್ಚಾಗಿ ಪ್ರೋತ್ಸಾಹ ಮಾಡಬೇಕು ಅಂತ ಎಲ್ಲ ವಿದ್ಯಾರ್ಥಿಗಳು ಬಂದು ಕೇಳ್ಕೊಂಡು ಈ ಒಂದು ಪಂದ್ಯವನ್ನು ಆಯೋಜನೆ ಮಾಡಿದ್ದಾರೆ. ತುಂಬ ಖುಷಿ ಆಗುತ್ತೆ. ನಮ್ಮೆಲ್ಲ ಹಳೆ ವಿದ್ಯಾರ್ಥಿಗಳ ನಡೆ ನಮ್ಮ ಹುಸ್ಕೂರು ಶಾಲೆಯ ಅಭಿವೃದ್ಧಿ ಕಡೆ ಅನ್ನೋ ವಾಕ್ಯದೊಂದಿಗೆ ನಮ್ಮ ಶಾಲೆಗೆ ತುಂಬ ಪ್ರೋತ್ಸಾಹ ನೀಡ್ತಿದ್ದಾರೆ. ಅವ್ರಿಗೆಲ್ರಿಗೂ ಕೂಡ ಶಾಲೆ ವತಿಯಿಂದ ನಾನು ಅಭಿನಂದನೆಗಳನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಕಬಡ್ಡಿ ಪಂದ್ಯಾವಳಿಯನ್ನು ಆಯೋಜ ಆಯೋಜನೆ ಮಾಡಿದಂಥ ಮುನ್ರಾಜು ಮತ್ತು ಅವರ ತಂಡದವರಿಗೆ ಮೊದಲನೇದಾಗಿ ಧನ್ಯವಾದಗಳು. ಯಾಕಂದರೆ ಈ ಹುಸ್ಕೂರು ಶಾಲೆ ಹಳೆಯ ವಿದ್ಯಾರ್ಥಿಗಳ ಪ್ರಯುಕ್ತ ಈ ದಿನ ಕಬಡ್ಡಿ ಪಂದ್ಯಾವಳಿಗಳನ್ನು ನಡೆಸಿದರು. ಏನು ಸುಮಾರು ನಲವತ್ತೈದು ತಂಡಗಳು ಭಾಗವಹಿಸಿ ಏನು ಏನು ಈ ದಿನ ಬೆಳಗ್ಗೆಯಿಂದ ಸತತವಾಗಿ ನಡ್ಕೊಂಡ್ಬಂದಿದೆ. ಈ ಉದ್ಘಾಟನೆ ಕಾರ್ಯಕ್ರಮಕ್ಕೆ ಈ ತಾಲೂಕಿನ ಜನಪ್ರಿಯ ಶಾಸಕರಾದಂಥ ಬಿ ಶಿವಣ್ಣ ಅವರು ಆಗಮಿಸಿದ್ದಾರೆ. ಮತ್ತು ಹುಸ್ಕೂರ ಹುಸ್ಕೂರಮ್ಮ ದೇವಸ್ಥಾನದ ಮಾಜಿ ಅಧ್ಯಕ್ಷರಾದಂಥ ಮದ್ದೂರಣ್ಣವರು ಆಗಮಿಸಿದ್ದಾರೆ. ಅದು ಅನೇಕರು ನಾಯಕರು ಬಂದು ಈ ದಿನ ಈ ಪಂದ್ಯವನ್ನು ವೀಕ್ಷ ವೀಕ್ಷಣೆ ಮಾಡಿ ಈ ಕಾರ್ಯಕ್ರಮಕ್ಕೆ ಎಲ್ಲ ಯಶಸ್ವಿ ಮಾಡಿಕೊಟ್ಟಿದ್ದಾರೆ. ಮೊದಲನೇದಾಗಿ ಅವ್ರಿಗೆಲ್ರಿಗೂ ಧನ್ಯವಾದಗಳನ್ನು ತಿಳಿಸ್ತೀನಿ. ಈ ಕಿಡುಪುಟ್ಟು ಅನ್ನೋದು ಎಲ್ರಿಗೂ ಒಳ್ಳೆಯದು. ಕೆಲವು ಎಲ್ಲ ಒಳ್ಳೆ ಬೇರೆ ಚಟಗಳಿಗೆ ಹೋಗಿ ಎಲ್ಲ ಹಾಳಾಗ್ತಾ ಇದ್ದಾರೆ. ದಯವಿಟ್ಟು ಇಂಥ ಪ್ರೋಗ್ರಾಮು ಒಂದು ವರ್ಷದಲ್ಲಿ ಒಂದು ಎರಡು ಮೂರು ಬಾರಿ ಮಾಡಿದ್ರೆ ಚೆನ್ನಾಗಿರುತ್ತೆ. ಎಲ್ಲ ಭಾಗವಹಿಸ್ತಾರೆ, ಎಲ್ಲರೂ ಅದ್ರ ಬಗ್ಗೆ ಗಮನ ಕೊಡ್ತಾರೆ. ಯಾರು ದಯವಿಟ್ಟು ಬೇರೆ ದಾರಿಲಿ ಹಿಡಿದಿರ ಈ ಕಿಡುಪುಟ್ಟುಗಳನ್ನು ಆಯ್ಕೆ ಮಾಡಿಕೊಂಡು ಕಬಡ್ಡಿ ಇರ್ಬೋದು, ವಾಲಿಬಾಲ್ ಇರ್ಬೋದು, ಕ್ರಿಕೆಟ್ ಇರ್ಬೋದು ಅನ್ನೋ ಅನೇಕ ಪಂದ್ಯಗಳನ್ನು ಪಂದ್ಯಗಳನ್ನು ನಡೆಸಿ ಇನ್ನು ಒಂದು ಕಾರ್ಯಕ್ರಮಕ್ಕೆ ಎಲ್ಲ ಸಹಕರಿಸಿದಂಥ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳನ್ನು.
ಎಲ್ಲ ನಮ್ಮ ಕಬಡ್ಡಿ ತೀರ್ಪುಗಾರರು ದಯವಿಟ್ಟು ಅಂಕಣದಲ್ಲಿ ಬಂದು ಚೇರ್ನಲ್ಲಿ ಆಸೀನರಾಗಬೇಕಂತ ಕೇಳ್ಕೊಳ್ತಾ ಇದ್ದೇವೆ.
ಈ ದಿನ ನಮ್ಮ ಹುಸ್ಕೂರಿನ ಹಳೆ ವಿದ್ಯಾರ್ಥಿಗಳು ಏನು ವಿದ್ಯಾರ್ಥಿಗಳಿದ್ರು, ಹಳೆ ವಿದ್ಯಾರ್ಥಿಗಳು ಅವರೆಲ್ಲರೂ ಸೇರಿ ಇವತ್ತು ಹುಸ್ಕೂರಿನಲ್ಲಿ ಒಂದು ಅದ್ಧೂರಿಯಾದಂತಹ ಕಬಡ್ಡಿ ಪಂದ್ಯಾವಳಿಗಳನ್ನು ಆಯೋಜನೆ ಮಾಡಿದರು. ಈ ಪಂದ್ಯಾವಳಿಗಳನ್ನು ಉದ್ಘಾಟನೆಗೆ ನಮ್ಮ ಜನಪ್ರಿಯ ಶಾಸಕರಾದಂಥ ಬಿ ಶಿವಣ್ಣವರು ಆಗಮಿಸಿದ್ದಾರೆ ಮತ್ತು ಇದೇ ಗ್ರಾಮದ ಒಳ್ಳೆಯ ಕ್ರೀಡಾಪಟುವಾಗಿರ್ತಕ್ಕಂಥ ಮದ್ದೂರಣ್ಣವರು ಸಹ ಆಗಮಿಸಿ ಮತ್ತು ಇಲ್ಲೇ ಸ್ಥಳೀಯವಾಗಿರ್ತಕ್ಕಂಥ ನಮಗೆ ಆತ್ಮೀಯರಾಗಿರ್ತಕ್ಕಂಥ ಮುನ್ರಾಜಣ್ಣವರು, ನಮ್ಮ ಮಲ್ಲೇಶ್ ಅವರು, ಪ್ರವೀಣ್ ಅವರು ಮತ್ತು ಇನ್ನೂ ಅನೇಕರು ಹೆಸರು ನಮ್ಗೆ ಗೊತ್ತಿಲ್ಲ, ಎಲ್ಲ ಸಂಘಟಿಗರು ಇವತ್ತು ಈ ಒಂದು ಹಳೆ ವಿದ್ಯಾರ್ಥಿಗಳು ಈ ಊರಲ್ಲಿ ಬೆಳೆದಿದ್ದೀವಿ ನಾವು. ಅದಕ್ಕೆ ಕ್ರೀಡೆನೇ ಸಾಕ್ಷಿ. ಕ್ರೀಡೆಯಿಂದ ಆರೋಗ್ಯ ಇರೋದಕ್ಕೆ ಒಂದು ಬಹಳ ಮುಖ್ಯವಾದಂತಹ ಒಂದು ಆಟ ಅಂತ ಹೇಳಿ ಇವತ್ತು ಹುಸ್ಕೂರಲ್ಲಿ ಆಯೋಜನೆ ಮಾಡಿದರು. ಇಷ್ಟೊತ್ತಾದ್ರೂ ಕ್ರೀಡಾಭಿಮಾನಿಗಳು ಬಹಳಷ್ಟು ಶ್ರದ್ಧೆಯಿಂದ ಈ ಕ ಈ ಕಬಡ್ಡಿ ಪಂದ್ಯಗಳನ್ನು ವೀಕ್ಷಣೆ ಮಾಡಿದ್ದಾರೆ. ಕಬಡ್ಡಿಯಲ್ಲಿ ಗೆದ್ದಂಥ ಎರಡೂ ತಂಡಗಳಿಗೆ ಎಲ್ರಿಗೂ ನಾವು ಶುಭಾಶಯನ ಕೋರಿ ಈ ಒಂದು ವ್ಯವಸ್ಥೆಯನ್ನು ಮಾಡಿದಂಥ ಹುಸ್ಕೂರಿನ ಹಳೆ ವಿದ್ಯಾರ್ಥಿ ಸಂಘಗಳಿಗೆ ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸಿ ನನ್ನ.
ಈ ದಿನ ಸರ್ಕಾರಿ ಪ್ರೌಢಶಾಲೆ ಹಳೆ ವಿದ್ಯಾರ್ಥಿಗಳ ವತಿಯಿಂದ ಈ ಕನ್ನಡ ರಾಜ್ಯೋತ್ಸವ ಪ್ರಯುಕ್ತ ಕಬಡ್ಡಿ ಪಂದ್ಯಾವಳಿಗಳನ್ನು ಆಯೋಜಿಸಿದ್ದು, ನಮ್ಮೆಲ್ಲ ಹಳೆ ವಿದ್ಯಾರ್ಥಿಗಳು, ನನ್ನ ಸ್ನೇಹಿತರು ಎಲ್ಲ ಸೇರಿಕೊಂಡು ಈ ಕಾರ್ಯಕ್ರಮವನ್ನು ಆಯೋಜಿಸಿದ್ದು ತುಂಬ ಅಚ್ಚುಕಟ್ಟಾಗಿ ನಾಜೂಕಾಗಿ ಮೂಡಿಬಂದು ಯಶಸ್ವಿಯಾಗಿ ಇದೇ ಮೊಟ್ಟ ಮೊದಲ ಬಾರಿಗೆ ಹುಸ್ಕೂರು ಗ್ರಾಮದಲ್ಲಿ ಯಶಸ್ವಿಯಾಗಿ ಈ ಕಾರ್ಯಕ್ರಮ ಮೂಡಿಬಂದಿದೆ.
ಎಲ್ಲ ನಮ್ಮ ಕಬಡ್ಡಿ ತೀರ್ಪುಗಾರರು ದಯವಿಟ್ಟು ಅಂಕಣಕ್ಕೆ ಆಗಮಿಸಬೇಕಾಗಿ ಕೇಳ್ಕೊಳ್ತಾ ಇದ್ದೇವೆ.
ಇದಕ್ಕೆ ಸಹಕಾರ ಮಾಡಿದ ಎಲ್ಲ ಗಣ್ಯರಿಗೂ, ಊರಿನ ಗ್ರಾಮಸ್ಥರಿಗೂ ಹಾಗೂ ಹಳೆಯ ವಿದ್ಯಾರ್ಥಿಗಳಿಗೂ ಹಾಗೂ ಈ ಕಬಡ್ಡಿ ತಂಡಕ್ಕೆ ಎಲ್ಲ ಸಹಕಾರ ಮಾಡಿದ ಎಲ್ಲ ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ.
ನಮ್ಮ ನರಸಾಪುರ ಸೂರ್ಯಣ್ಣರವರಿಗೆ ತುಂಬ ಹೃದಯದ ಧನ್ಯವಾದಗಳು.
ಈ ಒಂದು ಹುಸ್ಕೂರು ಹಳೆ ವಿದ್ಯಾರ್ಥಿಗಳ ಸಂಘದ ವತಿಯಿಂದ ಈ ಒಂದು ಕಬಡ್ಡಿ ಪಂದ್ಯಾವಳಿಗಳನ್ನು ನಡೆಸೋದಕ್ಕೇನು ಕಾರಣ ಅಂತಂದರೆ, ಎಲ್ಲ ಒಂದು ಯಂಗ್ಸ್ಟರ್ಸು ಎಲ್ಲ ರೀತಿಯ ನಮ್ಮ ತಾಲೂಕಿನಲ್ಲಿ ಆಗಿರ್ಬೋದು, ನಮ್ಮ ಕರ್ನಾಟಕದಲ್ಲೇ ಆಗಿರ್ಬೋದು, ಒಳ್ಳೊಳ್ಳೆ ಕಬಡ್ಡಿ ಆಟಗಾರರು ಇದ್ದಾರೆ.
ಸುಪ್ರೀತ್ ಅವರು ಎಲ್ಲಿದ್ರು ಅಧಿಕಾರ ಬಂದರೆ ಆಗಮಿಸಬೇಕು ಆದಷ್ಟು ಬೇಗ. ವಲಯ ಮಟ್ಟದ ಇರುವಂತಹ ಆಟಗಾರರು ಮುಂದಕ್ಕೆ ಬರೋದಕ್ಕೆ ನೀವು ಸಚಿನ್ ಅವರಿಗೆ.
ಅವ್ರನ್ನ ಗುರುತಿಸೋದು ಅಂತ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡು ನಾವು ಹಳೆ ವಿದ್ಯಾರ್ಥಿಗಳು ಈ ಒಂದು ಕಾರ್ಯಕ್ರಮದಲ್ಲಿ ಒಂದು ಯಶಸ್ವಿ ಕಬಡ್ಡಿ ಪಂದ್ಯಾವಳಿಗಳನ್ನ ನಡೆಸಿ ನಮ್ಮ ಶಾಲೆಯ ಕೀರ್ತಿ ಪತಾಕೆ ಎತ್ತಿಡಿಯೋದ್ರಲ್ಲಿ ಒಂದು ಮುಂಚೂಣಿಯನ್ನು ತಂದಿದ್ದೇವೆ. ಇದೇ ರೀತಿ ಎಲ್ಲ ವರ್ಷ ಪ್ರತಿ ವರ್ಷ ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಾವು ನಮ್ಮ ಕ ಶಾಲೆಯ ಒಂದು ಕೀರ್ತಿ ಪತಾಕೆಯನ್ನು ಎತ್ತಿ ಹಿಡಿಯೋದ್ರಲ್ಲಿ ಬೇರೆ ಮಾತಿಲ್ಲ.
ಲೋಕೇಶ್ ಅವರೇ, ಬೆಂಗಳೂರು ವಿಶ್ವವಿದ್ಯಾನಿಲಯ ಮ್ಯಾನೇಜರ್.
ಅದೇ ರೀತಿ ನನ್ನ ಸಹ ಸಹ ನನ್ನ ಅಣ್ಣಂದಿರು, ಸ್ನೇಹಿತರು ಎಲ್ಲ ಇದೇ ರೀತಿ ಮುಂದಿನ ದಿನಗಳಲ್ಲೂ ಎಲ್ಲದಕ್ಕೂ ಸಹಕಾರ ಮಾಡಬೇಕಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.
ಬೆಂಗಳೂರು ವಿಶ್ವವಿದ್ಯಾನಿಲಯ ಕಬಡ್ಡಿ ತಂಡದ ಕೋಚ್ ಆಗಿ ಬಸವರಾಜ್ ಹಾಗೂ ಮ್ಯಾನೇಜರ್ ಆಗಿ ಲೋಕೇಶ್ ಅವರು ಕಾರ್ಯನಿರ್ವಹಿಸಿದ್ದಾರೆ.
ಜೈ ಭೀಮ್.
ಸರ್ಕಾರಿ ಪ್ರೌಢಶಾಲೆ ಹಳೆಯ ವಿದ್ಯಾರ್ಥಿಗಳ ಸಂಘದ ವತಿಯಿಂದ ನಡೆದಂಥ ಏನು ಒಂದು ದಿನದ ಕ್ರೀಡಾಕೂಟ ಕಬಡ್ಡಿ ಪಂದ್ಯಾವಳಿಗಳಲ್ಲಿ ಆಯೋಜಿತ ಎಲ್ಲ ನಮ್ಮ ಸ್ನೇಹಿತರಿಗೂ ಹಾಗೂ ನಮ್ಮ ಜನಪ್ರಿಯ ಶಾಸಕ ಶಿವಣ್ಣವರಿಗೆ, ಮದ್ದೂರಣ್ಣವರಿಗೆ, ಪಾಪಣ್ಣವರಿಗೆ ಹಾಗೂ ವಿಡಿಯೋ ಶೀನಣ್ಣ, ವೆಂಕಟೇಶ್ ಗುರುವಣ್ಣವರು, ಎಲ್ಲ ಗಣ್ಯಾತಿ ಗಣ್ಯರು ಸಹ ಇಲ್ಲಿ ನಮಗೆ ಸಪೋರ್ಟ್ ಮಾಡಿ ಈ ಕ ಕ್ರೀಡಾಕೂಟ ನಡೆಯೋದಕ್ಕೆ ಸಹಕಾರ ಕೊಟ್ಟಿದ್ದಾರೆ.
ಎಲ್ಲ ನಮ್ಮ ಕಬಡ್ಡಿ ತೀರ್ಪುಗಾರರು ದಯವಿಟ್ಟು ಆಗಮಿಸೋದಕ್ಕೆ ಕೇಳ್ಕೊಳ್ತಾ ಇದ್ದಾರೆ.
ಎಲ್ಲ ನನ್ನ ಸ್ನೇಹಿತರು ಹಾಗೂ ನನ್ನ ಹಳೆಯ ವಿದ್ಯಾರ್ಥಿ ಸಂಘದ ಎಲ್ಲ ಪ ಎಲ್ಲರೂ ಸಹ ಕೂಡಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿದ್ದಾರೆ. ಮುಖ್ಯವಾಗಿ ಸರ್ಜಾಪುರ ಶ್ರೀನಣ್ಣವರು ಹಾಗೂ ನಮ್ಮ ವೈ ಸೀನಪ್ಪ ಆಗಿರ್ಬೋದು, ರಾಮಕೃಷ್ಣಪ್ಪ ಎಲ್ಲರೂ ಸಹ ಬಂದು ಎಲ್ಲರೂ ಸಹ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿದ್ದಾರೆ. ಎಲ್ರಿಗೂ ಕೂಡ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ. ಹಾಗೂ ನಮ್ಮ ಬ್ಯಾಚ್ಮೇಟ್ ಆದ ನಮ್ಮ ಸ್ಟೂಡೆಂಟ್ಸ್ ಆಗಿರ್ಬೋದು, ಎಲ್ರಿಗೂ ಸಹ ನಾವು ಹಳೆ ವಿದ್ಯಾರ್ಥಿಗಳ ಪರವಾಗಿ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ.
ಯಾವುದೇ ಕಾರಣಕ್ಕೂ ಪಟಾಕಿ ಮಾತ್ರ ಹಚ್ಬೇಡಿ, ಹಚ್ಚೋದಿದ್ರೆ ಹೇಳಿತ್ತು.
ಸರ್ಕಾರಿ ಪ್ರೌಢಶಾಲೆ ಹುಸ್ಕೂರು ಇಂದ ನಮ್ಮ ಹಳೆಯ ವಿದ್ಯಾರ್ಥಿಗಳ ಸಂಘದಿಂದ ಕಬಡ್ಡಿಯನ್ನು ಏರ್ಪಡಿಸಿ ಯಶಸ್ವಿಯನ್ನು ಗೊಳಿಸಿದ್ದಾರೆ. ಭಾರಿ ಸುಂದರವಾಗಿ ನಡೆದಿದೆ. ಎಲ್ಲರಿಗೂ ಧನ್ಯವಾದಗಳು.
ಕನ್ನಡ ರಾಜ್ಯೋತ್ಸವದ ಎಲ್ಲರಿಗೂ ಶುಭಾಶಯಗಳು. ಇದೇನಿದು ನಲವತ್ತು ವರ್ಷದ ಸ್ಕೂಲ್ ಇತಿಹಾಸ ಇದೆಯಲ್ಲ, ಆವಾಗಿಂದ ಯಾರೂ ಮಾಡಲಿಲ್ಲ ಪ್ರೋಗ್ರಾಮ್. ಹಳೆ ವಿದ್ಯಾರ್ಥಿಗಳ ಕಡೆಯಿಂದ ಮೊಟ್ಟ ಮೊದಲ ಬಾರಿಗೆ ಕಬಡ್ಡಿಯ ಪಂದ್ಯಗಳನ್ನು ಆಯೋಜಿಸಿ ಆಯೋಜಿಸಿದ್ದೀರಿ. ಆದ್ದರಿಂದ ಎಲ್ಲ ಹಿರಿಯರು, ಮದ್ದೂರಣ್ಣವರು, ಶಿವಣ್ಣವರು, ಮುನ್ರಾಜಣ್ಣವರು, ಸರ್ಪೇಶಣ್ಣವರು, ಇಂಥ ಗುರುಗಳು, ಇಂಥ ದೊಡ್ಡವರು ನಮಗೆ ಸಪೋರ್ಟ್ ಮಾಡಿ ಕ್ರೀಡೆಗೆ ಉತ್ಸಾಹ ನೀಡಿದ್ದಾರೆ.
ಎಲ್ಲ ನಮ್ಮ ಕಬಡ್ಡಿ ತೀರ್ಪುಗಾರರಿಗೆ ತುಂಬ ಹೃದಯದ ಧನ್ಯವಾದಗಳು.
ಎಲ್ಲರಿಗೂ ಧನ್ಯವಾದಗಳು ಹೇಳ್ತಾ ಹಳೆ ವಿದ್ಯಾರ್ಥಿಗಳ ಸಂಘದಿಂದ ಇದು ಮಾಡ್ಕೊಳ್ತೀನಿ.
ಸುಮಾರು ನಲವತ್ತೈದು ತಂಡಗಳು ಬಂದು ಭಾಗವಹಿಸಿ ಮಲ್ಲೇಶಣ್ಣವರು ಮಾತಾಡ್ತಾ ಇದ್ದಾರೆ.
ಪ್ರಥಮ ಬಾರಿಗೆ ಈ ಕಾರ್ಯಕ್ರಮವನ್ನು, ಕಬಡ್ಡಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದ ನಮ್ಮಂಥ ಅಣ್ಣ ತಮ್ಮಂದಿರಿಗೆ ಮತ್ತೆ ಇನ್ನು ಮುಂದುವರ್ಷ ನೆಕ್ಸ್ಟು ನೆಕ್ಸ್ಟ್ ವರ್ಷ ಮಾಡಲಿ ಅಂತೇಳಿ ಅವ್ರಿಗೊಂದು ಶುಭಾಶಯ ಕೋರ್ತಾ ಇದ್ದೀನಿ.
ಮಲ್ಲೇಶಣ್ಣ ಜಾಲಿ ಜಾಲಿ.
ಧನ್ಯವಾದಗಳು.